ಎ ಕೆ ಅಂಜಿನಪ್ಪ, ವಿಜಯನಗರ ಜಿಲ್ಲಾ ಹೂವಿನ ಹಡಗಲಿ. ಒಳ ಮೀಸಲಾತಿ ಜಾರಿಗೊಳಿಸಲು ದಿನಾಂಕ 30/11/2024ರಂದು ಹೂವಿನ ಹಡಗಲಿಯಲ್ಲಿ ಶ್ರೀ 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 ಷಡಕ್ಷರಿ ಮುನಿ ಆದಿ ಜಾಂಬವ ಮಠ ಇವರ ನೇತೃತ್ವದಲ್ಲಿ ಶ್ರೀ ಮೈಲಾರ ಲಿಂಗೇಶ್ವರ ದೇವಸ್ಥಾನದಿಂದ ಬೃಹತ್ ಪ್ರತಿಭಟನೆ ಆರಂಭವಾಗಿ ಅಂಬೇಡ್ಕರ್ ಸರ್ಕಲ್ವರೆಗೆ ಮುಕ್ತಾಯಗೊಂಡು ಅಂಬೇಡ್ಕರ್ ಮೂರ್ತಿಯವರಿಗೆ ಮಾಲಾರ್ಪಣೆ ಮಾಡಿ ನಂತರ ಶಾಸ್ತ್ರೀಯ ವೃತ್ತದಲ್ಲಿ ಬಹಿರಂಗ ಸಭೆಯಲ್ಲಿ ಸಮಿತಿ ಅಧ್ಯಕ್ಷ ಕೆ ಹುಚ್ಚಂಗೆಪ್ಪ ಹಾಗೂ ದಲಿತ ಮುಖಂಡರಾದ ವಕೀಲರಾದ ಎಚ್ ಪೂಜಪ್ಪ, ಕೆ ಪುತ್ರೇಶ್ ಮಾದಿಗ ಸಮುದಾಯದ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಎಲ್ಲ ವರ್ಗದಲ್ಲೂ ವಂಚಿತರಾಗಿದ್ದು ಒಳ ಮೀಸಲಾತಿ ವರ್ಗೀಕರಣವನ್ನು ಸುಪ್ರೀಂ ಕೋರ್ಟ್ ಕಟ್ಟುನಿಟ್ಟಿನ ಆದೇಶ ಮಾಡಿದ್ದು ಸಿದ್ದರಾಮಯ್ಯನವರ ಸರ್ಕಾರ ಕಣ್ಣು ಮುಚ್ಚಿ ಕುಂತಿದೆ. ಇದನ್ನು ಸರ್ಕಾರ ಈ ಕೂಡಲೇ ಜಾರಿಗೆ ಮಾಡಿ, ಇಲ್ಲದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟ ಮಾಡಲು ಎಚ್ಚರಿಕೆಯ ಗಂಟೆಯನ್ನು ಬಾರಿಸಿದ್ದಾರೆ ಅಂತ ಹೇಳಿದರು. ನಂತರ ಸಮಾಜ ಚಿಂತಕರು ಭಾಸ್ಕರ್ ಪ್ರಸಾದ್ ಒಳ ಮೀಸಲಾತಿ ಬಗ್ಗೆ ನೇರವಾಗಿ ಸರ್ಕಾರಕ್ಕೆ ಸವಾಲು ಹಾಕಿ ಗುಡುಗಿದ್ರು. ನಂತರ ಶ್ರೀಗಳು ಮಾತನಾಡಿದರು. ಒಳ ಮೀಸಲಾತಿ ಜಾರಿಗೆ ಮಾಡಲು ಸರ್ಕಾರಕ್ಕೆ ಶ್ರೀ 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 ಷಡಕ್ಷರಿ ಮುನಿ ಸ್ವಾಮೀಜಿಗಳು ಹಾಗೂ ಶ್ರೀ ಭಾಸ್ಕರ ಪ್ರಸಾದ ಮತ್ತು ಒಳ ಮೀಸಲಾತಿ ಸರ್ವ ಸದಸ್ಯರುಗಳಾದ ಜೆ ಶಿವರಾಜ್, ಪಿ ನಿಂಗಪ್ಪ, ನಾಗರಾಜ್, ನಿವೃತ್ತ ಶಿಕ್ಷಕರು ಟಿ ದೇವೇಂದ್ರಪ್ಪ, ಹಲಗಿ ಸುರೇಶ್, ಸಿದ್ದುರ್ಗೇಶ್, ಮೈಲಾರ ಹನುಮಂತ ಸ್ವಾಮಿ ಹುಳಗುಂದಿ, V Mariyappa, H Chandrappa Entumani, Barmappa, A K Anand Kantebennur, Mariyappa, B Anand, Hadagali Ningappa ನೇತೃತ್ವದಲ್ಲಿ ಸರ್ಕಾರಕ್ಕೆ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಸಲ್ಲಿಸಲಾಯಿತು.
ಆಗಮಿಸಲಿದ್ದಾರೆ. ಅವರು ಈ ಹೋರಾಟಕ್ಕೆ ಸ್ವಾಮಿಗಳು ಈಗ ರ್ಯಾಲಿಗೆ ಬಂದಿದ್ದಾರೆ. ಅವರನ್ನ ಪುಷ್ಪ ಮೂಲಕ ಬರಮಾಡಿಕೊಳ್ಳುವಂಥದ್ದು ನಮ್ಮಲ್ಲಿ ಮನವಿ ಮಾಡಿಕೊಂಡಿದ್ದೇವೆ. ತಾಯಂದಿರು ವೇದಿಕೆಯ ರ್ಯಾಲಿಯ ಮುಂಭಾಗದಲ್ಲಿ ಹೋಗಬೇಕು. ಎಲ್ಲರೂ ಶಾಂತಿ ರೀತಿಯಾಗಿ ಯಶಸ್ವಿಗೊಳಿಸುವುದರ ಮೂಲಕ ನಮ್ಮ ಹಲೋ ಎಲ್ಲ ದಲಿತ ಬಂಧುಗಳು.
ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಬೇಕೇ ಬೇಕು, ಬೇಕೇ ಬೇಕು. ಒಳ ಮೀಸಲಾತಿ ಜಾರಿ ಮಾಡದಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದಿರುವ ಸರ್ಕಾರಕ್ಕೆ, ಒಳ ಮೀಸಲಾತಿ ಜಾರಿ ಮಾಡದಿರುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಕಾನೂನು ಒಳ ಮೀಸಲಾತಿ ಹೋರಾಟಕ್ಕೆ.
ಸಾಹೇಬರಿಗೆ ಗೌರವ ಕೊಟ್ಟು ರಕ್ಷಣೆ ಕೊಡೋದಕ್ಕೆ ಸಾಧ್ಯ ಆಗೋದಾದ್ರೆ ಅದನ್ನ ತೆಗೀರಿ. ಇಲ್ಲ, ಅದನ್ನ ತೆಗೆದು ಅದಕ್ಕೆ ರಕ್ಷಣೆ ಕೊಡೋದಕ್ಕೆ ನಮ್ಗೆ ಸಾಧ್ಯ ಆಗಲ್ಲ, ನಾವು ಅಸಹಾಯಕರಾಗಿದ್ದೀವಿ ಅಂದ್ರೆ ಬಾಬಾ ಸಾಹೇಬರ ಸ್ಟ್ಯಾಚು ಸಮೇತ ತೆಗೆದು ಬಿಡಿ ಅಲ್ಲಿಂದ. ಹಂಗೆ ಇಟ್ಟು ಈ ಝೂನಲ್ಲಿ ಕೋತಿಗಳನ್ನ ಕೂಡ ಹಾಕಿರ್ತಾರೆ ಹತ್ರ ಝೂನಲ್ಲಿ ಹಂಗೆ ಇಡುವಂತ ಕೆಲಸವನ್ನ, ಅವಮಾನವನ್ನ ಮಾಡಬೇಡಿ ದಯಮಾಡಿ. ಅದನ್ನ ಈ ಕೂಡಲೇ ನೀವು ಅದನ್ನ ಕ್ರಮ ತಗೋಬೇಕು ಅಂತ ಎಲ್ಲ ಪೂರ್ವ ಮುಖಂಡತ್ವದಲ್ಲಿ ನಾನು ನಿಮ್ಮನ್ನ ಆಗ್ರಹಿಸ್ತಾ ಇದ್ದೀನಿ. ಸ್ಥಳೀಯ ಎಲ್ಲರೂ ಕೂಡ ಪುರಸಭೆಯವರು ಕೂಡ ಜಗ ಆದಷ್ಟು ಬೇಗ ಮುಂದಿನ ಸರಿ ನಾವು ಇಲ್ಲಿ ಬರುವಾಗ ದಯವಿಟ್ಟು ಅದನ್ನ ನೀವು ತಗೋಬೇಕು. ಅದನ್ನೇ 2021ರಿಂದ ಮನವಿ ಕೊಡ್ತಾ ಇದ್ದಾರೆ. ದಯವಿಟ್ಟು ಆ ಕಾರಣಕ್ಕೆ ಇದೊಂದು ಹೋರಾಟ ಆಗುವ ನಿಟ್ಟಿನಲ್ಲಿ ಮತ್ತೆ ನಾವು ಈ ಸಮಸ್ಯೆನ ಮುಂದಕ್ಕೆ ತಗೊಂಡು ಹೋಗ್ಬೇಡಿ ಅಂತ ಹೇಳ್ತಾ ಒಳಮೀಸಲಾತಿಗಳು ಸಂಬಂಧಪಟ್ಟದ್ದು ಪ್ರಸ್ತುತಪಡಿಸ್ತಾರೆ. ನಾನು.
ದ್ವಾರ ಮಾನ್ಯ ತಹಸೀಲ್ದಾರರು, ತಾಲೂಕು ದಂಡಾಧಿಕಾರಿಗಳು, ಹೂವಿನಹಡಗಲಿ, ವಿಜಯನಗರ ಜಿಲ್ಲೆ. ವಿಷಯ: ಆಗಸ್ಟ್ 1ರಂದು ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಪೂರ್ಣಪೀಠ ಉಪ ವರ್ಗೀಕರಿಸಲು ಆಯಾ ರಾಜ್ಯ ಸರ್ಕಾರಕ್ಕೆ ಅಧಿಕಾರವಿದೆ. ಸಂವಿಧಾನ 345ರ 41ರ ಪರಿಚ್ಛೇದದ ತಿದ್ದುಪಡಿಯ ಅವಶ್ಯಕತೆ ಇಲ್ಲ ಎಂದು ತೀರ್ಪು ನೀಡಿದೆ. ಒಳ ಮೀಸಲಾತಿ ಜಾರಿಗೊಳಿಸಲು 2023ರ.